ನಮಸ್ಕಾರ ಫ್ರೆಂಡ್ಸ್, ಇವತ್ತು ಮತ್ತೊಂದು ವಿಡಿಯೋದೊಂದಿಗೆ, ಮತ್ತೊಂದು ಮಾಹಿತಿಯೊಂದಿಗೆ ತಮಗೆಲ್ಲ ಭೇಟಿಯಾಗ್ತಾ ಇದ್ದೇನೆ. ಫ್ರೆಂಡ್ಸ್, ಎಲ್ಲ ಮಹಿಳೆಯರಿಗೂ ಒಂದು ಸಿಹಿ ಸುದ್ದಿ. ನಮ್ಮ ಡಿ ದೇವರಾಜ್ ಅರಸು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮದ ಅಡಿಯಲ್ಲಿ ಮಹಿಳೆಯರಿಗೆ ಉಚಿತ ಹೊಲಿಗೆ ಯಂತ್ರವನ್ನು ನೀಡುವಂಥ ಯೋಜನೆಯಲ್ಲಿ ಅರ್ಜಿ ಕರೆಯಲಾಗಿದೆ. ತಾವೆಲ್ಲರೂ, ಎಲ್ಲ ಮಹಿಳೆಯರು ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸಿ ಇದರ ಒಂದು ಸದುಪಯೋಗವನ್ನು ಪಡೆದುಕೊಳ್ಳಬೇಕಾಗಿ ವಿನಂತಿ. ತಾವೆಲ್ಲ ಅರ್ಜಿ ಹಾಕಬೇಕಂದ್ರೆ ಇದಕ್ಕೆ ಕೆಲವು ಡಾಕ್ಯುಮೆಂಟ್ಸ್ಗಳು ಬೇಕಾಗುತ್ತವೆ. ಆ ಡಾಕ್ಯುಮೆಂಟ್ಸ್ಗಳ ಲಿಸ್ಟನ್ನು ನಾನು ಈಗ ತಮ್ಮ ಮುಂದೆ ವ್ಯಕ್ತಪಡಿಸ್ತೇನೆ. ಅವೆಲ್ಲವನ್ನು ಸರಿಯಾದ ರೀತಿಯಲ್ಲಿ ಕರೆಕ್ಟಾಗಿರುವಂಥ ಮಾಹಿತಿಯೊಂದಿಗೆ ನಿಮಗೆ ಹತ್ತಿರವಾದಂಥ ಒಂದು ಆನ್ಲೈನ್ ಸೆಂಟರ್ಗೆ ಹೋಗಿ ತಾವೆಲ್ಲ ಅರ್ಜಿ ಸಲ್ಲಿಸಬೇಕಾಗಿ ಕೇಳ್ಕೊಳ್ತೀನಿ. ನೋಡಿ, ಈ ಒಂದು ಉಚಿತ ಹೊಲಿಗೆ ಯಂತ್ರವನ್ನು ಪಡೆಯಲು ಪ್ರಪ್ರಥಮವಾಗಿ ಬೇಕಾದಂತಹ ID card ಯಾವುದಪ್ಪ ಅಂದರೆ ಆಧಾರ್ ಕಾರ್ಡ್. ನಾವು ಯಾವುದೇ ಒಂದು ಅರ್ಜಿಯನ್ನು ಸಲ್ಲಿಸಬೇಕಂದ್ರೆ ಮೊದಲು ಬರೋದೇ ಆಧಾರ್ ಕಾರ್ಡ್. ಅದಕ್ಕಾಗಿ ಆಧಾರ್ ಕಾರ್ಡ್ ಬೇಕೇ ಬೇಕು. ಮತ್ತು ಇದರ ಜೊತೆಗೆ ರೇಷನ್ ಕಾರ್ಡು ಕೂಡ ನಿಮಗೆ ಬೇಕು. ಮೊದಲನೇದು ಯಾವುದು ಹೇಳಿ? ಮೊದಲನೇದು ಆಧಾರ್ ಕಾರ್ಡ್ ಮತ್ತು ಎರಡನೇದು ರೇಷನ್ ಕಾರ್ಡ್ ಬೇಕು. ಮತ್ತು ಅದರ ಜೊತೆಗೆ ನಿಮಗೆ SSLCಯ ಮಾರ್ಕ್ಸ್ ಕಾರ್ಡ್ ಕೂಡ ಅದಕ್ಕೆ ಅವಶ್ಯಕತೆ ಆಗಿರ್ತದೆ. SSLC marks card ಮತ್ತು ಇದರ ಜೊತೆಗೆ ತಾವು ಅರ್ಜಿ ಸಲ್ಲಿಸಬೇಕಂದ್ರೆ ಯಾವುದು PDO declaration form, ಅದನ್ನು ಕೂಡ ತಾವು ತೆಗೆದುಕೊಂಡು ಹೋಗಬೇಕು. ಮತ್ತು ಇದರ ಜೊತೆಗೆ ಪಾಸ್ಪೋರ್ಟ್ ಸೈಜ್ ಫೋಟೋ ಕೂಡ ಬೇಕಾಗುತ್ತೆ. ಇದರ ಜೊತೆಗೆ ಮೇನ್ ಇಂಪಾರ್ಟೆಂಟ್ ಆದಂಥ ಒಂದು ಇನ್ನೊಂದು ಏನಪ್ಪ ಅಂದರೆ ಇನ್ಕಮ್ ಮತ್ತು ಕ್ಯಾಸ್ಟ್ ಸರ್ಟಿಫಿಕೇಟನ್ನು ನೀವು ತೆಗೆದುಕೊಂಡು ಹೋಗಬೇಕು. SC, ST ಮತ್ತು ಪ್ರವರ್ಗ 1ರವರಿಗೆ ಇನ್ಕಮ್ ಬೇರೆ ಮತ್ತು ಕಾಸ್ಟ್ ಬೇರೆ ಆಗಿರುತ್ತೆ. ಅವರು ಇನ್ಕಮ್ ಮತ್ತು ಕಾಸ್ಟ್ ಎರಡನ್ನು ತೆಗೆದುಕೊಂಡು ಹೋಗಬೇಕು. ಮತ್ತು ಉಳಿದ ಒಂದು ಕಾಸ್ಟ್ನವರಿಗೆ ಇನ್ಕಮ್ ಮತ್ತು ಕಾಸ್ಟ್ ಎರಡೂ ಒಂದರಲ್ಲೇ ಬರುತ್ತೆ. ಅವರು ಅದನ್ನು ಒಂದು ತೆಗೆದುಕೊಂಡು ಹೋದರೆ ಸಾಕು. ಇನ್ನೊಮ್ಮೆ ಹೇಳ್ತೀನಿ ಕೇಳಿ, ಏನೇನು ಬೇಕಂದರೆ Aadhaar card, ration card, SSLC marks card, PDO declaration form, passport size photo, caste ಮತ್ತು ಇನ್ಕಮ್.
ಇವೆಲ್ಲವನ್ನು ತೆಗೆದುಕೊಂಡು ಹೋಗಿ ಹತ್ತಿರದ ಆನ್ಲೈನ್ ಸೆಂಟರ್ನಲ್ಲಿ ಅರ್ಜಿಯನ್ನು ಸಲ್ಲಿಸಿ ನೀವು ಅದರ ಒಂದು ಸದುಪಯೋಗವನ್ನು ಪಡೆದುಕೊಳ್ಳಿ, ಉಚಿತ ಹೊಲಿಗೆ ಯಂತ್ರವನ್ನು ತೆಗೆದುಕೊಳ್ಳಿ. Thank you friends. ಇಂಥ ವಿಡಿಯೋಗಳು ಮುಂದೆ ಮೂಡಿ ಬರುತ್ತವೆ. ಇಂಥ ಒಳ್ಳೆಯ ಮಾಹಿತಿಯನ್ನು ತಾವೆಲ್ಲ ಪಡೆಯಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋವನ್ನು ತಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡಿ. ತಮಗೆ ಉಪಯುಕ್ತವಾದ ಮಾಹಿತಿ ನಾವು ಯಾವಾಗಲೂ ಕೊಡ್ತಾ ಇರ್ತೇವೆ. ಈ ಫ್ರೀಯಾದ ಒಂದು ಸೇವೆಯನ್ನು ಸಲ್ಲಿಸಲು ತಾವೆಲ್ಲ ಸಪೋರ್ಟ್ ಮಾಡಿ. Thank you friends.